ಪೊಲೀಸರು ಅಂತಂದ್ರೆ ನಾನು ಭ್ರಷ್ಟರು ಇಷ್ಟು ಅಂತೆಲ್ಲ ಬ್ರ್ಯಾಂಡ್ ಮಾಡಿದೆ, ಇದು ಅದೊಂದು ಮಟ್ಟಕ್ಕೆ ನಿಜಾನೇ ಇರ್ಬೋದು. ಬಟ್ ಆದರೆ ಇವತ್ತೊಂದು ಹೊಸ ಡಿಮ್ಯಾಂಡ್ ಅನ್ನ ಆ, ಮಾನ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತೆ ಮುಖ್ಯಮಂತ್ರಿಗಳು ಇಡ್ತಾ ಇದ್ದೀನಿ. ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ಆ ತುಂಬಾ ದೊಡ್ಡ ಅನ್ಯಾಯ ಆಗಿದೆ. ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ತುಂಬಾ ದೊಡ್ಡ ಅನ್ಯಾಯ ಆಗಿದೆ. ಅವ್ರುಗಳಿಗೆ ನೆಟ್ಟಗೆ ಸ್ಯಾಲರಿ ಕೊಡ್ತಾ ಇಲ್ಲ because of I P S mafia. I P S ಮಾಫಿಯಾಗಳು police ಕಾನ್ಸ್ಟೇಬಲ್ಗೆ ಮೂವತ್ ಸಾವಿರ, ಮೂವತ್ತೆರಡು ಸಾವಿರ ಸ್ಕೇಲ್ಗಳು ಇಟ್ಕೊಂಡು ಅವರು ಆ ಸ್ಯಾಲರಿ ಏನಕ್ಕೆ ಇಟ್ಟಿರೋದು ಅಂತಂದ್ರೆ ಮೂವತ್ ಮೂವತ್ತೆರಡು ಸಾವಿರ ಜೀವನಕ್ಕೆ ಅರ್ಧಂಬರ್ಧ ಸ್ಯಾಲರಿ ಕೊಟ್ರೆ ಲಂಚ ರೋಲ್ ಕಾಲ್ ಮಾಡ್ತಾರೆ. ಆ ರೋಲ್ ಕಾಲ್ ಅವರು ತಿಂತಾರೆ, I P S ಗಳಿಗೂ ತಂದು ಕೊಡ್ತಾರೆ. ಎಲ್ಲಾ I P S ಅಲ್ಲ, ಸಾಕಷ್ಟು I P S ಗಳು ಆ ಪೊಲೀಸ್ ಕಾನ್ಸ್ಟೇಬಲ್ಗೆ ಸ್ಯಾಲರಿ ಹೈಕ್ ಆಗ್ಬಾರ್ದು ನೋಡ್ಕೊಳ್ತಾ ಇದ್ದಾರೆ. ನಾನು ಮೊನ್ನೆ ಮಾತಾಡಿದಾಗೂ ಅಷ್ಟೇ ಒಂದು ಸ್ಟ್ರಾಟಜಿ ಗೊತ್ತಾಗಿದ್ದೀರ ಅಂತಂದ್ರೆ, ಆ ಪೊಲೀಸ್ ಕಾನ್ಸ್ಟೇಬಲ್ಗೆ ಮೂವತ್ ಸಾವಿರ, ಇಪ್ಪತ್ತು ಸಾವಿರ, ನಲವತ್ ಸಾವಿರ ಹೊಡಿಕಿಟ್ರೆ ಅವ್ರ ಕೈಲಿ ರೋಲ್ ಕಾಲ್ ಮಾಡಿಸ್ಬೋದು. ಆ roll call I P S ಗಳಿಗೆ ಹೋಗುತ್ತೆ, ಎಲ್ಲಾ I P S ಹೋಗಲ್ಲ, but most of the I P S ಭ್ರಷ್ಟಿದ್ದಾರೆ. So ಈಗ ನಾನು ರಾಜ್ಯ ಸರ್ಕಾರಕ್ಕೆ ಕೇಳ್ಕೊಳ್ಳೋದೇನು ಅಂತಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರೇ, ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ಗಳು ಬಡವರ ಮಕ್ಕಳು, ರೌಡಿಗಳು ಗ್ರೌಂಡ್ ಅಲ್ಲಿ ಇರ್ತಾರೆ. ನಿಮ್ಮ ಇನ್ಸ್ಪೆಕ್ಟರ್ಗಳು, A C P, D Y S P, S ಪಿಗಳೆಲ್ಲ salute ಹೊಡ್ಸ್ಕೊಂತಾರೆ ಹೊರತು ಗ್ರೌಂಡ್ ಅಲ್ಲಿ ಇರೋದು ನಮ್ಮ ಬಡವರ ಮಕ್ಕಳು, ರೈತರ ಮಕ್ಕಳು, ಪೊಲೀಸ್ ಕಾನ್ಸ್ಟೇಬಲ್ಗಳು. ಅವ್ರುಗಳಿಗೆ ತಮಿಳ್ನಾಡು ತರ ಎಂಬತ್ ಸಾವಿರ ರೂಪಾಯಿ ಸ್ಯಾಲ್ರಿನ ಸೆವೆಂತ್ ಪೇ ಕಮಿಷನ್ ಕೊಡ್ಬೇಕು ಅವ್ರಿಗೆ. ಆ ಮತ್ತೆ ಜೊತೆನಲ್ಲಿ ಕ್ಯಾಂಟೀನ್ ಫೆಸಿಲಿಟಿ ಅವ್ರಿಗೆ, ಯಾಕಂತಂದ್ರೆ ಟ್ಯಾಕ್ಸ್ ಮಿಲಿಟರಿ ಅವ್ರಿಗೆ ಯಾವ ರೀತಿ ಕೊಡ್ತೀರಾ ಅವ್ರಿಗೂ ಟ್ಯಾಕ್ಸ್ ರಿಡೇಟ್ ಕೊಡಿ. ಅವ್ರ ಮಕ್ಕಳಿಗೆ ಒಂದೊಂದು ಬೆಂಗಳೂರಲ್ಲಿ ನಾಲ್ಕು ಕಡೆ ಆ ಕೇಂದ್ರೀಯ ವಿದ್ಯಾಲಯ ಸ್ಕೂಲ್ ಮಾಡಿ. ಯಾಕಂದ್ರೆ ರೌಡಿಗಳು, ಆಂಟಿ ಸೋಷಿಯಲ್ ಎಲಿಮೆಂಟ್ಗಳು ಅವ್ರ ಇವ್ರನ್ನ ಎದುರಾಕಂತಾರೆ. ಅವ್ರಿಗೆ ಒಳ್ಳೆ ಸ್ಯಾಲರಿ ಕೊಟ್ಟು, ಕ್ಯಾಂಟೀನ್ ಫೆಸಿಲಿಟಿ ಕೊಟ್ಟು ಕೇಂದ್ರೀಯ.